ಎಲ್ಲರಿಗೂ ನಮಸ್ಕಾರ. ಯಲ್ಲಾಪುರ ತಾಲೂಕು ಉಮ್ಮಚಗಿ ಹತ್ತಿರ ಇರುವಂಥ ಹಿತ್ಲಳ್ಳಿಯ ಲಕ್ಷ್ಮೀ ನರಸಿಂಹ ದೇವಸ್ಥಾನದಲ್ಲಿ ಒಂದು ವಿಶೇಷವಾದಂಥ ಸಂದರ್ಶನ ನಡೀತಾ ಇದೆ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಸಮಾಜದಲ್ಲಿ ತುಂಬ ಸ್ವಾರಸ್ಯ ನಿರ್ಮಾಣ ಮಾಡಿರುವಂಥ ಒಂದು ಶಾಸ್ತ್ರ ಜ್ಯೋತಿಷ್ಯ. ಅದನ್ನು ಒಪ್ಕೊಂಡಿರೋರು, ನಂಬಿಕೊಳ್ಳೋರು, ಅವ್ರ ಬಗ್ಗೆ ಅಂತೂ ಪ್ರಶ್ನೆ ಇಲ್ವೇ ಇಲ್ಲ. ಆದರೆ ಹೊರಭಾಗದಲ್ಲಿ ವಿರೋಧ ಮಾಡೋರು ಕೂಡ ಒಳಗಡೆ ಜ್ಯೋತಿಷ್ಯವನ್ನು ಆರಾಧನೆಯೂ ಮಾಡ್ತಾ ಇರ್ತಾರೆ. ಹೀಗೆ ನಮ್ಮ ಹಿಂದೂ ಜ್ಞಾನ ಪರಂಪರೆಯ ಶಾಸ್ತ್ರಗಳಲ್ಲಿ ತುಂಬ ಆಸಕ್ತಿಯನ್ನ, ಸ್ವಾರಸ್ಯವನ್ನ ನಿರ್ಮಾಣ ಮಾಡಿರುವಂಥ ಶಾಸ್ತ್ರ ಜ್ಯೋತಿಷ್ಯ. ನಮ್ಮೆಲ್ಲರ ಸೌಭಾಗ್ಯ ಆ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಅಪಾರವಾದಂಥ ಸಾಧನೆ, ಅಧ್ಯಯನ, ತಿಳುವಳಿಕೆ ಅದೆಲ್ಲ ಇರುವಂಥ ಒಬ್ಬ ಶ್ರೇಷ್ಠ ವಿದ್ವಾಂಸರು, ಹಿರಿಯರು ನಮ್ಮ ನಡುವೆನೇ ಇರೋದು. ಹಾಗಾಗಿ ಆ ವಿದ್ವಾಂಸರ ಜೊತೆ ಸಮಕಾಲೀನ ಜಗತ್ತಿನಲ್ಲಿ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತೆ ಬರುವಂಥ ಪ್ರಶ್ನೆಗಳು, ಜಿಜ್ಞಾಸೆಗಳು ಇದನ್ನು ಇಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಈ ಸಂದರ್ಶನವನ್ನು ಇಲ್ಲಿ ಏರ್ಪಾಟು ಮಾಡಲಾಗಿದೆ. ಆ ಶ್ರೇಷ್ಠ ವಿದ್ವಾಂಸರು ಜ್ಯೋತಿಷ್ಯಾಚಾರ್ಯ ವಿದ್ವಾನ್ ನಾಗೇಂದ್ರ ಭಟ್ ಹಿತ್ಲಳ್ಳಿಯವರು. ತೊಂಬತ್ತೈದು ವರ್ಷ ಈಗ ಅವ್ರಿಗೆ. ಅವರ ಆರೋಗ್ಯ ತುಂಬ ಚೆನ್ನಾಗಿದೆ. ಅವರು ಈ ಸಂದರ್ಶನದಲ್ಲಿ ಸಂದರ್ಶನದಲ್ಲಿ ಜಿಜ್ಞಾಸೆಗಳಿಗೆ ಉತ್ತರವನ್ನು ಅವರು ಕೊಡ್ತಾ ಇದ್ದಾರೆ. ಇವತ್ತಿಗೂ ಅವರ ಅಸ್ಖಲಿತವಾದಂಥ ವಾಣಿ, ಅವರ ನೆನಪಿನ ಶಕ್ತಿ, ಇದೆಲ್ಲವೂ ಗಮನಾರ್ಹವಾದುದು. ಇನ್ನು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ವಿದ್ವಾಂಸ ಮಹನೀಯರು ಅವರನ್ನು ಸಂದರ್ಶನ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಬ್ಬರು ಡಾಕ್ಟರ್ ನಾಗೇಶ್ ಭಟ್ ಕೆ ಸಿ ಅವರು ಉಪನ್ಯಾಸಕರಿದ್ದಾರೆ ಉಮಚಗಿಯ ಪಾಠಶಾಲೆಯಲ್ಲಿ. ಇನ್ನೊಬ್ಬರು ಸೀತಾರಾಮ್ ಭಟ್ ಮತ್ತಿಗಾರ್. ಆ ಇಬ್ಬರು ವಿದ್ವಾಂಸರು ಹಿರಿಯರಾದ ನಾಗೇಂದ್ರ ಭಟ್ ಹಿತ್ಲಳ್ಳಿ ಅವರನ್ನು ಸಂದರ್ಶನ ಮಾಡ್ತಾರೆ. ಸಮಕಾಲೀನ ಸಮಾಜಕ್ಕೆ ಉಪಯೋಗ ಆಗುವಂಥ ಮಾಹಿತಿಗಳು ಅವರ ಪ್ರಶ್ನೆಗಳ ಮುಖಾಂತರ, ಹಿರಿಯರ ಉತ್ತರದ ಮುಖಾಂತರ ನಮಗೆಲ್ಲರಿಗೂ ತಿಳಿಯೋದಿದೆ. ಇನ್ನು ಮುಂದೆ ಆ ಸಂದರ್ಶನದ ಕಾರ್ಯಕ್ರಮ ಪ್ರಾರಂಭ ಆಗತ್ತೆ. ಎಲ್ಲರಿಗೂ ನಮಸ್ಕಾರ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.